ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸ್ನೇಹಿತ ಲಿಂಗರಾಜ್. ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತನ ಕೊಡ್ತೀನಿ. ಬಟ್ ಇವತ್ತು ನಾವು ಪ್ರೆಸೆಂಟ್ ಆಗಿರೋದು ಮುತ್ತತ್ತಿ ಫಾರೆಸ್ಟಲ್ಲಿ. ಚೆಕ್ ಪೋಸ್ಟ್ ಕಾಣಿಸ್ತಾ ಇದೆ, ಅಲ್ಲಿ ಎಂಟ್ರಿ ಮಾಡಿ ಮಾಹಿತಿನ ಕೊಟ್ಟು ಮುಂದೆ ಹೋಗುವಂಥದ್ದು. ಇವತ್ತಿನ ವಿಡಿಯೋ ಸ್ವಲ್ಪ ಸ್ಪೆಷಲಾಗಿ ಇರ್ತದೆ, ಅಲ್ಲಿ ಆಲ್ರೆಡಿ ನಿಮಗೆಲ್ರಿಗೂ ಗೊತ್ತಾಗಿರ್ತದೆ. ನಾನು ಲಾಸ್ಟ್ ಟೈಮ್ ಒಂದ್ಸಲಿ ಮುತ್ತತ್ತಿ ವಿಡಿಯೋ ಮಾಡಿದ್ದೆ. ಇವತ್ತು ಒಂದು ಕ್ಯಾಂಪಿಂಗ್ ಮೂಲಕ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಫಸ್ಟ್ ಹೋಗಿ ಚೆಕ್ ಪೋಸ್ಟಲ್ಲಿ ಅಲ್ಲೇನೇ ಮಾಹಿತಿ ಕೊಡಬೇಕು ಕೊಟ್ಟು ತದನಂತರ ಹೋಗೋಂಥ ಕೆಲಸ ಮಾಡೋಣ ಬನ್ನಿ. ನಮ್ಮದು ಆಟೋದಲ್ಲೇ ಬಂದಿರೋದು ನೋಡಿ. ಇಲ್ಲಿ ಇಲ್ಲಿ ಸಾಹೇಬ್ರು ಇರ್ತಾರೆ ಚೆಕ್ ಪೋಸ್ಟಲ್ಲಿ. ಇಲ್ಲಿ ಪ್ರತಿಯೊಬ್ಬರು ಬಂದು ಮಾಹಿತಿನ ಕೊಡಬೇಕಾಗಿರ್ತದೆ. ಹೆಸರು, ಗಾಡಿ ನಂಬರು, ಫೋನ್ ನಂಬರು, ಎಲ್ಲಿಂದ, ಯಾವ ಟೈಮಿಂಗ್ಸು ಪ್ರತಿಯೊಂದು ಕೂಡ ಎಂಟ್ರಿನ ಮಾಡ್ಕೋತಾರೆ. ಅದಾದಮೇಲೆ ಸದ್ಯಕ್ಕೆ ಈ ರೋಡಲ್ಲಿ ಬರೋಕ್ಕೆ ಹೋಗ್ಬಿಡಿ, ಯಾಕೆಂದರೆ ರೋಡ್ ರೆಡಿ ಮಾಡ್ತಾ ಇರೋದ್ರಿಂದ ತುಂಬಾ ಸಮಸ್ಯೆ ಆಗ್ತದೆ ಅಂತೇಳಿ ಅವರು ನಂಗೆ ತುಂಬಾ ಹೇಳಿದ್ರು. ಬಟ್ ನಾನು ಕೇಳ್ತಾ ಇಲ್ಲ, ಟ್ರೈ ಮಾಡ್ತೀನಿ ಸರ್ ಅಂತೇಳಿ ಹೋಗ್ತಾ ಇದ್ದೀನಿ. ಬಟ್ ನಮ್ಮ ಸೇಫ್ಟಿಗೋಸ್ಕರ ಅವ್ರು ಹೇಳೋದು. ಹಾಗಾಗಿ ದಯವಿಟ್ಟು ಕಾರಲ್ಲಿ ಬಂದರೂ ಸ್ವಲ್ಪ ತೊಂದರೆನೇ ಆಗ್ಬೋದು, ಟೂ ವೀಲರ್ ಬಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನೀವು ಅಲ್ಗೂರಿಂದ ಅಲ್ವಾ ಸರ್, ಅಲ್ಗೂರು ಅಲ್ವಾ ಸರ್, ಅಲ್ಗೂರು ಕಡೆಯಿಂದ ಬಂದರೆ ರೋಡ್ ಮಾತ್ರ ಬೊಂಬಾಟಾಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ನೀವು ರೋಡು. ಹಾಗಾಗಿ ಮುಂದೆ ಹೋಗ್ತಾ ರೀಚ್ ಆಗೋಣ, ಸಿಗೋಣ ಮುಂದೆ. Thank you sir.
ಮಧ್ಯೆ ಗಾಡಿ ಎಲ್ಲೂ ನಿಲ್ಸಕ್ಕೆ ಹೋಗಬೇಡಿ, ಹೋಗ್ಬೇಕಾದ್ರೆ ಆ ರೋಡಿಂದ ಹೋಗಿ.
ಹಾಂ ಓಕೆ ಸರ್, ಆಯಿತು ಸರ್. ಅಲ್ಲಿಂದ ಶುರು ಮಾಡ್ತಾನೆ ಒಂದು ಒಳ್ಳೆ ವ್ಯೂ ಸಿಕ್ತು ಗುರು. ಕರೆಕ್ಟಾಗಿ ಒಂದು ವರ್ಷ ಆಯಿತು ಮುತ್ತತ್ತಿ ವೀಡಿಯೋ ಮಾಡಿ. ಅವಾಗ ಬಂದಾಗ ಸಾತ್ನೂರು ರೋಡ್ನ ಬ್ಲಾಕ್ ಮಾಡಿದರು, ರಸ್ತೆ ರಿಪೇರಿ ಮಾಡ್ತಾರೆ ಅಂತೇಳಿ. ಹಾಗಾಗಿ ಅಲ್ಗೂರ್ ಮೇಲೆ ಬಂದಿದ್ದೆ. ಬಟ್ ಒಂದು ವರ್ಷದಿಂದನೂ ಕೂಡ ಇನ್ನೂ ಕೂಡ ಅದು ರಸ್ತೆ ರೆಡಿಯಾಗಿಲ್ಲ. ಹಿಂಗೆ ಇದ್ದರೆ ಹೋಗ್ಬೋದು, ಮುಂದೆ ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ.
ಶುರುಲಿ ನಾನು ಅಂದ್ಕೊಂಡೆ ಅದೇ ಕಿತ್ತೋಗಿರೋ ರೋಡು ಹಳ್ಳ ಕೊಳ್ಳ ರಸ್ತೆ ಇರ್ತದೆ ಅಂತೇಳಿ. ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು ರಸ್ತೆ ಎಷ್ಟು ಅಧ್ವಾನ ಆಗಿದೆ ಅಂತೇಳಿ. ಹಂಗೋ ಹಿಂಗೋ ಅರ್ಧ ದಾರಿ ತಲುಪಿದ ಮೇಲೆ ಇನ್ನು ಅರ್ಧ ದಾರಿಗೆ ಫುಲ್ಲು ಜಲ್ಲಿಕಲ್ಲು ಹಾಕಿದ್ದಾರೆ ರಸ್ತೆ ರೆಡಿ ಮಾಡೋಕ್ಕೋಸ್ಕರ. ಆ ಜಲ್ಲಿಕಲ್ಲು ಯಾವ ಮಟ್ಟಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ನನ್ನ ಅರ್ಧ ಟೈರ ಊದ್ಕೊಳ್ಳೋ ಅಷ್ಟಿತ್ತು. ಅಲ್ಲೇ ಸ್ವಲ್ಪ ನನಗೆ ಹಿಂಸೆ ಆಗೋಕ್ಕೆ ಶುರು ಆಗಿದ್ದು. ಯಾಕೆ ಅಂತ ಹೇಳಿದ್ರೆ ಗಾಡಿ ಫುಲ್ ಎಳ್ದಾಡೋಕ್ಕೆ ಶುರು ಆಯಿತು. ಆದರೂ ದಬಾಯಿಸ್ಕೊಂಡು ಬಂದೆ. ಅದರಲ್ಲೂ ಒಂಥರ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಬೈಕಲ್ಲಿ ಕಾರಲ್ಲಿ ಆಫ್ ರೋಡ್ ಮಾಡವ್ರೆ, ನನ್ನ ಆಟೋದಲ್ಲೂ ನಾನು ಆಫ್ ರೋಡ್ ಮಾಡಿದೆ ಅನ್ನೋದು ಒಂದು ಖುಷಿ ಐತೆ. ಅದಾದಮೇಲೆ ಹಂಗೋ ಹಿಂಗೋ ಪಾದಾರೆ ತಲುಪಿದೆ. ಬಟ್ ದೇವಸ್ಥಾನ ಓಪನ್ ಆಗಿಲ್ಲ, ಇನ್ನು ಸೀದಾ ಮುತ್ತಾತಿನೇ ಹೋಗಬೇಕು. ಫೈನಲ್ಲಿ muthathi ತಲುಪಿದ್ವಿ. ರೈಟ್ ಹೋದರೆ ದೇವಸ್ಥಾನ, ಲೆಫ್ಟ್ ಹೋದರೆ ನದಿ. ಫಸ್ಟು ನದಿಗೆ ಹೋಗೋಣ, ಸ್ನಾನ ಮಾಡಿಕೊಂಡು ದರ್ಶನ ಮುಗಿಸ್ಕೊಂಡು ಮುಂದಿನ ಕಾರ್ಯ ನೋಡೋಣ. ಸ್ನೇಹಿತರೆ, ಅಂತೂ ಇಂತೂ ಬಂದಾಯಿತು. ಈಗ ಸ್ನಾನ ಮಾಡಿಕೊಂಡು ದರ್ಶನ ಮಾಡಿ ಟಿಫನ್ ಮಾಡ್ಕೊಳ್ಳೋಣ. ಗಾಡಿ ಕಡೆ ಹುಷಾರಾಗಿರ್ಬೇಕು, ಇಲ್ಲಿ ಕೋತಿಗಳ ಕಾಟ ಜಾಸ್ತಿ ಸಿಕ್ಕಾಪಟ್ಟೆ. ಗಾಡೀಲಿ ಏನು ಮಡಗಿದ್ರು ಎಲ್ಲ ಹುಡುಕಿ ಚಿಂದಿ ಚಿತ್ರಾನ್ನ ಮಾಡಾಕ್ತಾರೆ. ಅದಕ್ಕೆ ಲಗೇಜ್ಗಳು ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು. ನಾನೆಲ್ಲ ನನ್ನ ಗಾಡಿ ಇಂಜಿನ್ ರೂಮಲ್ಲಿ ಹಾಕ್ಬಿಟ್ಟಿದ್ದೀನಿ, ಲಾಕ್ ಮಾಡಿದ್ದೀನಿ. ಆಮೇಲೆ ಓಪನ್ ಮಾಡಿದಾಗ ತೋರಿಸ್ತೀನಿ. ಒಳ್ಳೆ ವ್ಯೂ ಇದೆ, ಒಳ್ಳೆ ಕಡೆ ಜಾಗ ನೋಡಿ ಸ್ನಾನ ಮಾಡೋಣ. ನೋಡಿ, ನಾನು ಹೇಳದ್ನಲ್ಲ ಹೆಂಗೆ ಶಿಸ್ತಾಗಿ ಹತ್ತಿದ್ದಾರೆ ಅಂತ ಗಾಡಿ ಮೇಲೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಳಿಯೋಣ ಆಯಿತು, ಬಡವನ್ ಗಾಡಿ.
Why? Why? I don't understand.
ಹಾಂ ಹೋಗಲೇ ಅಂತವನೆ ನೋಡಿ. ದಿಂಬು ಈಚೆ ಒಳಗಡೆ ಇಕ್ಕಿದೆ, ಈಚೆ ಎಳ್ದಾಕವ್ರೆ ನೋಡು. ಹಂಗೆ ಕಚ್ಚಕ್ಕೆ ಬರ್ತಾನಪ್ಪ. ಹಾಂ ಆಯಿತು ನಿನಗೆ ನೋಡಿ, ಇವಾಗ ಓಡಿಸ್ತೀನಿ. ಓ, ನಾನು ಆಗಲೇ ಹೇಳದ್ನಲ್ಲ ಗಾಡಿ ಎಲ್ಲ ಧ್ವಂಸ ಮಾಡ್ತವೆ ಅಂತ. ನೋಡಿ, ವೈಫರೆಲ್ಲ ಎಳ್ದಾಕಿ ಮಿರರೆಲ್ಲ ಬೆಂಡ್ ಮಾಡಿ ನೋಡಿ. ದಿಂಬು ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ ನಾನು. ನೋಡಿ, ದಿಂಬೆಲ್ಲ ಕಚ್ಚಾಕೈತೆ ನೋಡಿ. ಟಾಪು ಟಾಪ್ ಧ್ವಂಸ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಿ ಇಲ್ಲಿ ನಾನು ಅದಕ್ಕೆ ಹುಷಾರಾಗಿ ನೋಡಿ ಏನು ಮಾಡಿದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಂಜಿನ್ ರೂಮ್ ಒಳಗಡೆ ಬ್ಯಾಗ್ ಇಕ್ಬಿಟ್ಟು ಹೋಗಿದ್ದೀನಿ, ಲಾಕ್ ಮಾಡಿಬಿಟ್ಟು. ಅಪ್ಪಿ ತಪ್ಪಿ ಏನಾದ್ರೂ ಒಳಗಡೆ ಇಕ್ಕಿದ್ದಿದ್ರೆ ಅಷ್ಟೇ ನನ್ನ ಕತೆ. ದರ್ಶನ ಮಾಡ್ಕೊಂಬರೋಣ ಸ್ನೇಹಿತರೆ. ದರ್ಶನ ಆಯಿತು. ಒಳಗಡೆ ಫೋಟೋಸು ವೀಡಿಯೋಸು not allowed, ಹಾಗಾಗಿ ಹೊರಗಡೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಈ muthathi ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಮೇಲ್ಗಡೆ I button ಬರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ಹಳೆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ಸೀದಾ ಹೋಟ್ಲಿಗೆ ಹೋಗಿ ಚಿತ್ರಾನ್ನನ ತೊಗೊಂಡೆ. ಯಾಕೆಂತ ಹೇಳಿದ್ರೆ ಸಂಜೆಗೆ ಬೇಕಾದ್ರೆ ನಾನ್ ವೆಜ್ನ ಮಾಡ್ಕೊಳ್ಳೋಣ ಅಂತೇಳಿ ಸದ್ಯಕ್ಕೆ ಇದನ್ನು ತೊಗೊಂಡೆ. ಆಮೇಲೆ ಇಲ್ಲಿ ಒಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ನೆಟ್ವರ್ಕು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಮತ್ತು ಹಾಗೆಯೇ ಫೋನ್ಪೇ, ಗೂಗಲ್ ಪೇ ಇಲ್ಲಿ ಯಾವ ಪೇನೂ ಕೆಲಸ ಮಾಡಲ್ಲ, ಓನ್ಲಿ ಕ್ಯಾಶ್ ಮಾತ್ರ ಇರ್ತದೆ. ಹಾಗಾಗಿ ದಯವಿಟ್ಟು ಇಲ್ಲಿ ಕ್ಯಾಶ್ನ ತೊಗೊಬಂದರೆ ಉತ್ತಮ ಅನ್ಕೋತೀನಿ. ಸಂಜೆ ಆಯಿತು, ಕ್ಯಾಂಪಿಂಗ್ ಮಾಡೋ ಟೈಮು ತುಂಬ ಕತ್ಲಾಗ್ತಿದೆ. ಟೆಂಟ್ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಸಮಯ ಬಂದ್ಬಿಟ್ಟು ಆರು ಐವತ್ತು, ಇನ್ನು ಹತ್ತು ನಿಮಿಷ ಹತ್ತು ನಿಮಿಷದೊಳಗಡೆ ಟೆಂಟ್ ರೆಡಿ ಮಾಡಿಬಿಡೋಣ. ಟೆಂಟ್ ರೆಡಿ ಮಾಡಿದೆ. ಮೊದಲನೇ ಸಲ ಬಲಗಾಲಿಟ್ಟು ಒಳಗಡೆ ಹೋಗೋಣ, ಯಾಕೆಂದರೆ ಯಾಕೆಂದರೆ ಸುಮಾರು ತಿಂಗಳುಗಳೇ ಆಗಿತ್ತು ಈ ಟೆಂಟ್ಗಳು ತೊಗೊಂಡು, ಅದ್ರಾಗೆ ಅಂದರೆ ಕ್ಯಾಂಪಿಂಗ್ ಐಟಮ್ಗಳು ತೊಗೊಂಡು ಯೂಸೇ ಮಾಡಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಾನು ಕ್ಯಾಂಪ್ ಆಗ್ತಾ ಇರೋದು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಫಸ್ಟು ಅಡುಗೆ ರೆಡಿ ಮಾಡ್ಕೊಂಬಿಡೋಣ. ಚಿಕನ್ನೆಲ್ಲ ಮಸಾಲೆ ಐಟಮ್ ಎಲ್ಲ ಕಲಸಿ ಚಿಕನ್ನ ನುಣ್ಯಾಕಕ್ಕೆ ಇಕ್ಕಾಯಿತು. ಅಷ್ಟರಲ್ಲಿ ಇವಾಗ ನುನಿ ಅಷ್ಟರಲ್ಲಿ ಒಂದು ಅರ್ಧ ಗಂಟೆ ಫೈರ್ ಕ್ಯಾಂಪ್ ಶುರು ಮಾಡಿಬಿಡೋಣ. ಫೈರ್ ಕ್ಯಾಂಪ್ ಆದಮೇಲೆ ಅದ್ರ ಜೊತೆ ಕೂತ್ಕೊಂಡು ಊಟ ಮಾಡೋಣ. ಫೈರ್ ಕ್ಯಾಂಪ್ ಹಾಕಾಯ್ತು, ಈಗ ಅಡುಗೆ ಮಾಡೋಕ್ಕೆ ಶುರು ಮಾಡೋಣ.
ಹೊರ್ಗಡೆನೇ ಅಡುಗೆನ ಮಾಡೋಣ ಅಂದ್ಕೊಂಡೆ, ಬಟ್ ಬೆಳಕಿಗೆ ಹುಳಗಳೆಲ್ಲ ಬೀಳ್ತಾಯಿತ್ತು. ಹಾಗಾಗಿ ಒಳಗಡೆನೇ ಮಾಡೋಣ ಅಂದ್ಕೊಂಡು ಒಳಗಡೆನೇ ಸ್ಟಾರ್ಟ್ ಮಾಡಿದೆ. ಬಟ್ ಆ ಘಾಟ್ಗೆ ಒಳಗಡೆ ಅಂತೂ ಮಾಡೋಕ್ಕೆ ಆಗಲಿಲ್ಲ. ಇದು ಒಳ್ಳೆ ಬೊಂಬಾಟಾಗಿ ಬೆಂದೈತೆ. ಇವಾಗ ಅದನ್ನು ಸ್ವಲ್ಪ ಸುಟ್ಟುಬಿಟ್ರೆ ಸೂಪರ್ ಟೇಸ್ಟು. ಚಿಕನ್ ರೆಡಿ ಆಯಿತು. ಫುಲ್ ಬ್ಯಾಟಿಂಗ್ ಆಡೋದೇನೆ ಇನ್ನು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ ಸೂಪರಾಗೈತೆ ಚಿಕನ್ ಟಿಕ್ಕಾ. ಟೇಸ್ಟ್ ಮಾತ್ರ ಸೂಪರ್ ಆಗೈತೆ. ಸಿಂಪಲ್ ಮಾಡಿದ್ದು, ಏನು ಮಾಡ್ಕೊಂಡಿಲ್ಲ. ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಹೊಟ್ಟೆ ತುಂಬ ಊಟ ಆಯಿತು, ಕಣ್ ತುಂಬ ನಿದ್ದೆ ಮಾಡೋಣ. ಟೈಮ್ ಹತ್ತುವರೆ, ಬೆಳಗಿನ ಬೇಗ ಎದ್ದೆ ಹೊರಡ್ತಾ ಇರೋಣ ಇಲ್ಲಿಂದ. Good night. Good morning. Hi, ನಮಸ್ಕಾರ ಎಲ್ರಿಗೂ. ಬೆಳಗಿನ ಶುಭೋದಯಗಳು, ಗುಡ್ ಮಾರ್ನಿಂಗ್. ಮುತ್ತತ್ತಿಲಿ ಬೆಳಗಿನ ವ್ಯೂ ಯಾವ ಥರ ಇರುತ್ತೆ ಅಂತೇಳಿ ತೋರಿಸ್ತೀನಿ ನೋಡಿ. ಈಗ ಐದು ನಿಮಿಷ ಬಿಟ್ಟರೆ ಸಾಕು, ಎಲ್ಲ ಹತ್ಕೊಂಡ್ಬಿಡ್ತಾರೆ. ನಾವು ಟೆಂಟ್ ಹಾಕಿದ್ದು ನೋಡಿ ಇಲ್ಲಿ.
ಗಾಡಿ ನಿಲ್ಲಿಸಿ ಇಲ್ಲಿ ಟೆಂಟ್ ಹಾಕಿ ಇಲ್ಲಿ ಫೈರ್ ಕ್ಯಾಂಪ್ ಹಂಗೆ ಹಾಕಿದ್ವಿ. ಇವಾಗ ಲಗೇಜ್ ಎಲ್ಲ ಎತ್ತಿ ಪ್ಯಾಕ್ ಮಾಡಿಕೊಂಡು ಹೊರಡೋ ಅಂಥ ಸಮಯ, ಹೊರಡೋಣ. ಫಸ್ಟು ಪ್ಯಾಕಪ್ ಮಾಡಿಬಿಡ್ತೀನಿ. ಇಲ್ಲಿ ಬಿಟ್ಬಿಟ್ಟು ಫ್ರೆಶ್ ಅಪ್ ಆಗಕ್ಕೆ ಹೋಗೋಕ್ಕಾಗಲ್ಲ. ಫಸ್ಟು ಪ್ಯಾಕಪ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಅದ್ರ ಮೇಲೆ ಹೊರಡೋ ಅಂಥ ಕೆಲಸನ ಮಾಡ್ತೀನಿ. ಸ್ನೇಹಿತರೆ, ಹಾಗೆ ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಹತ್ರ ಇನ್ನೇನು ಬೇರೆ ಏನು ಕೇಳ್ಕೊಳ್ಳಲ್ಲ. ಆಮೇಲೆ ಮತ್ತು ವೀಡಿಯೋಗಳು ಈ ನಡುವೆ ತುಂಬಾ ಬಂದೇ ಇರಲಿಲ್ಲ. ಇನ್ನು ಮುಂದೆ ಖಂಡಿತವಾಗ್ಲೂ ವಾರಕ್ಕೆ ಒಂದು ವೀಡಿಯೋ ಆದ್ರೂ ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ. ಟ್ರೈ ಮಾಡ್ತೀನಿ ಎರಡು ವೀಡಿಯೋಗೆ. ಒಟ್ನಲ್ಲಿ ಒಂದು ವೀಡಿಯೋ ಅಂತೂ ಖಂಡಿತವಾಗ್ಲೂ ಹಾಕೋಂಥ ಕೆಲಸನ ಮಾಡ್ತೀನಿ. ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ.